ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾವು ಬೆಳಿಗ್ಗೆ ಒಂದು ಲೈವ್ ಕಾರ್ಯಕ್ರಮ ಮಾಡ್ತೀವಿ. ಒಂದು ಚಿಕ್ಕ ಬಾಲಕ, ಗೋಕಾಕ್ ತಾಲೂಕಿನ ಒಂದು ಗ್ರಾಮೀಣ ಪ್ರದೇಶದ ಬಾಲಕ ಇವತ್ತು ರಾಜ್ಯ ಅಲ್ಲ ವಿಶ್ವಕ್ಕೆ ಏನು ಸಾಧನೆ ಮಾಡಿದಾನೆ, ಯಾವ ರೀತಿಯ ಒಂದು ಅದ್ಭುತ ಕೊಡುಗೆಯನ್ನ ಮಾಡಿ ತನ್ನ ಕಲೆಯನ್ನ ಪ್ರದರ್ಶನ ಮಾಡಿದಾನೆ ಅಂತ ನಾವು ಹೇಳಿದ್ವಿ ವೀಕ್ಷಕರೇ. ಆದರೆ ಮಳೆ ಭಯಂಕರ ಬಂದ ಕಾರಣ ಲೈವ್ ಕಾರ್ಯಕ್ರಮ ನಾವು ಅದನ್ನು ಮುಂದೂಡಿ ಅವನ ನೇರ ಅಲ್ಲಿಯ ಇರುವ ಚಿತ್ರೀಕರಣ ಮಾಡಿ ನಮ್ಮ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ವಿಷಯ ವೀಕ್ಷಕರೇ, ಆ ಬಾಲಕ ಯಾರು ನಿಮಗೆ ತುಂಬಾ ಕುತೂಹಲ ಮೂಡ್ತಾ ಇರಬಹುದು. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮ, ಘಟಪ್ರಭಾದಿಂದ ಒಂದು ಆರು ಕಿಲೋಮೀಟರ್ ದೂರ ಇರುವ ಈ ಗ್ರಾಮದ ಒಂದು ಪ್ರತಿಭೆ ಉಳ್ಳ ಕಾರ್ತಿಕ್ ಡಬಾಜ್ ಅನ್ನುವ ಹುಡುಗ ವೀಕ್ಷಕರೇ, ಹದಿನಾಲ್ಕು ವರ್ಷದ ಬಾಲಕ ಏನು ಸಾಧನೆ ಮಾಡಿದಾನಂದ್ರೆ ನೀವು ಎಲ್ಲರೂ ಅಚ್ಚರಿ ಪಡ್ಬೋದು. ಅವನು ಸಿದ್ದರಾಯ್ ಇಟ್ಟನ್ನವರವರ ಮೊಮ್ಮಗನೂ ಸಹಿತ, ಅಲ್ಲಿಯ ಪ್ರಗತಿಪರ ರೈತರಾದಂಥ ಅವರ ಮೊಮ್ಮಗನಾದಂಥ ಕಾರ್ತಿಕ್ ತಮ್ಮಣ್ಣ ಡಬಾಜ್ ಇವತ್ತು ತಾನು ಸ್ವತಃ ತನ್ನ ಕೈಯಾರೆ ಒಂದು ಸಂಗೊಳ್ಳಿ ರಾಯಣ್ಣ ಶೂರ ಸ್ವಾತಂತ್ರ್ಯ ಯೋಧ, ಬ್ರಿಟಿಷರನ್ನ ಒದ್ದೋಡಿಸಿದಂಥ, ತನ್ನಷ್ಟಕ್ಕೆ ತಾನೇ ಯಾವುದಕ್ಕೂ ಸೊಪ್ಪು ಹಾಕದೆ ತನ್ನ ಗಾಂಭೀರ್ಯ ನೇರ ನುಡಿಗಳಿಂದ ಅವನು ಗಲ್ಲಿಗೇರಿದಾಗೂ ಸಹಿತ ಸಂತೋಷದಿಂದ ಗಲ್ಲಿಗೇರಿದಂಥ ಒಬ್ಬ ವೀರ ಸಂಗೊಳ್ಳಿ ರಾಯಣ್ಣನ ಪ್ರೇರಣೆಯೊಂದಿಗೆ ಎಂಥ ಅಭಿಮಾನ ಈ ಬಾಲಕಂದು ಅವನ ಮೂರ್ತಿಯನ್ನ ಸ್ವತಃ ತಾನೇ ತನ್ನ ಕೈಯಾರಿಂದ ತಯಾರು ಮಾಡಿ ಇವತ್ತು ಆ ಮೂರ್ತಿ ಪ್ರತಿಷ್ಠಾಪನೆ ಆಯಿತು ಪಾಮಲದಿನ್ನಿ ತೋಟದಲ್ಲಿ ವೀಕ್ಷಕರೇ. ಅದನ್ನು ನೀವು ನಮ್ಮ ಚಿತ್ರದಲ್ಲಿ ನೋಡಬಹುದು. ನೋಡಿ, ಈ ಬಾಲಕ ಎಷ್ಟೊಂದು ಅದ್ಭುತ ಕಾರ್ಯ ಈ ಬಾಲಕಂದು. ಕರ್ನಾಟಕ ರಾಜ್ಯಾದ್ಯಂತ ಕುರುಬ ಹಾಲು ಮತದ ಸಮಾಜ ಮಹಾಪುರದಲ್ಲಿದೆ ವೀಕ್ಷಕರೇ, ದಕ್ಷಿಣ ಕರ್ನಾಟಕದಲ್ಲಿದೆ, ಉತ್ತರ ಕರ್ನಾಟಕದಲ್ಲಿದೆ. ಆದ್ರೆ ಈ ಬಾಲಕ ಆ ಏನೋ ವೀರ ಶಿವರ ಸಂಗೊಳ್ಳಿ ರಾಯಣ್ಣನ ಯಾವ ಪ್ರೇರಣೆ ಇವನಿಗೆ ಆಯಿತು, ಏನೋ ಒಂದು ಸಾಧನೆ ಮಾಡಬೇಕು, ನಾನು ಒಂಬತ್ತನೇ ಕ್ಲಾಸ್ನಲ್ಲಿದ್ದೀನಿ, ಇಷ್ಟು ಚಿಕ್ಕ ವಯಸ್ಸಿನ ಮಗು ಇವತ್ತು ಯಾವ ಸಾಧನೆ ಮಾಡಿದೆ, ಅದು ಏನೋ ಮೂರ್ತಿ ಮಾಡಿದ್ದು ನೋಡಿದ್ರೆ ವೀರ ಸಂಗೊಳ್ಳಿ ರಾಯಣ್ಣ ಈಗ ಬರ್ತಾ ಇದ್ದಾನೇನೋ ಆ ರೀತಿ ಅದಕ್ಕೆ ಬಣ್ಣ ಗಿಣ್ಣ ಕೊಟ್ಟು ಎಷ್ಟೊಂದು ಕಲಾಕೃತಿ ರಚನೆ ಮಾಡಿದಾನೆ. ನಿಜಕ್ಕೂ ಇದೊಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮತ್ತು ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಸ್ವತಃ ಪಾಮಲದಿನ್ನಿ ಗ್ರಾಮಕ್ಕೆ ಬಂದು ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ಇಲ್ಲಿಯ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಂಥ ಪ್ರತಿಭೆಯನ್ನ ಗುರುತಿಸಿ ಅವನಿಗೆ ಕರೆದು ಸನ್ಮಾನಿಸಿದರೆ ಕಡಿಮೆ ಏನಲ್ಲ ವೀಕ್ಷಕರೇ. ಇದೊಂದು ಇವತ್ತು ಮಹತ್ವವಾದ ಸ್ಟೋರಿ. ಈ ಕಾರ್ಯಕ್ರಮ ಇವತ್ತು ಮೂರ್ತಿ ಪ್ರತಿಷ್ಠಾಪನಾ ನೋಡಿ. ವೀರ ಸಂಗೊಳ್ಳಿ ರಾಯಣ್ಣದೊಂದು ಎಷ್ಟೊಂದು ಅದ್ಭುತ ಒಂದು ಇತಿಹಾಸ ಹೇಳ್ತೀನಿ ನೋಡಿ. ಆಗಸ್ಟ್ ಹದಿನೈದರಂದು ಹುಟ್ಟಿದ್ದು ಸ್ವಾತಂತ್ರ್ಯ ದಿನೋತ್ಸವ, ಗಣರಾಜ್ಯೋತ್ಸವ ದಿನ ವೀರ ಮರಣ ಹೊಂದಿದ್ದು ಜನವರಿ ಇಪ್ಪತ್ತಾರರಂದು. ಇಂಥ ಮಹಾನ್ ವ್ಯಕ್ತಿಗಳು ಸಿಗುವುದು ಅಪರೂಪ. ಇಂಥ ದಿನಾಂಕದಂದೇ ಹುಟ್ಟಿ ಇಂಥ ದಿನಾಂಕದಂದೇ ಜೀವನ ಮರಣ ಹೊಂದಿದಂಥ ಉದಾಹರಣೆಗಳು ಇತಿಹಾಸದಲ್ಲಿ ಕಡಿಮೆ ಇದೆ ವೀಕ್ಷಕರೇ. ಆದರೆ ವೀರ ಸಂಗೊಳ್ಳಿ ರಾಯಣ್ಣನ ಪರಂಪರೆ, ವೀರ ಸಂಗೊಳ್ಳಿ ರಾಯಣ್ಣ ಇತಿಹಾಸ, ರಾಣಿ ಚೆನ್ನಮ್ಮನ ಜೊತೆ ಇಡೀ ಬ್ರಿಟಿಷರನ್ನ ಭಾರತದಿಂದ ಒದ್ದೋಡಿಸಿ ನಮ್ಮ ಭಾರತಕ್ಕೆ ಸ್ವತಂತ್ರ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾವ ರೀತಿ ಕಲೆಯಿಂದ ಎಷ್ಟೊಂದು ಉತ್ತಮವಾಗಿ ಅವನು ಯಾವ ರೀತಿ ಪರಿಶ್ರಮ ಪಟ್ಟಿರಬೇಕು ಆ ಬಾಲಕ. ಆ ಬಾಲಕ ಪರಿಶ್ರಮ ಪಟ್ಟಾಗ ಸಿದ್ದರಾಯ ಇಟ್ಟಣ್ಣವರ ಅವರ ಮೊಮ್ಮಗ ಇವರು ಎಲ್ಲರೂ ಅವನಿಗೆ ಯಾವ ರೀತಿ ಬೆಂಬಲ ಕೊಟ್ಟಿದ್ದಾರೆ, ಅವರ ತಂದೆ ತಮ್ಮನ್ನ ಯಾವ ರೀತಿ ಆ ಹುಡುಗನಿಗೆ ಪ್ರೇರಣೆ ಕೊಟ್ಟು ಅನೇಕ ರೀತಿಯ ಯಾವ ವಸ್ತುಗಳು ಅವನಿಗೆ ಬೇಕು ಎಲ್ಲ ತಂದು ಒದಗಿಸಿ ತನ್ನ ಸ್ವಂತ ಕೈಯಿಂದ ತಯಾರು ಮಾಡಿ ಒಂದು ದಾಖಲೆ ನಿರ್ಮಿಸಿದಾನೆ ವೀಕ್ಷಕರೇ. ಅದನ್ನ ನೀವು ನೋಡ್ಲಿಕ್ಕೆ ಬರ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಪಾಮಲ್ದಿನ್ನಿಯಿಂದ ಆರು ಕಿಲೋಮೀಟರ್ ತೋಟದಲ್ಲಿ ಇದೆ. ಪಾಮಲದಿನ್ನಿ ತೋಟಕ್ಕೆ ನೀವು ಬಂದು ನೋಡಬಹುದು. ಇವತ್ತು ಸಡಗರ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆ, ಸಂಗೊಳ್ಳಿ ರಾಯಣ್ಣನ ಹುಟ್ಟಬ್ಬ, ಇವು ಎಲ್ಲರೂ ಅವರ ಸಮಾಜದ ಜನರು, ಅಭಿಮಾನಿ ಬಳಗದವರು ಎಲ್ಲರೂ ಕೂಡಿ ಅದನ್ನ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆ ಮಾಡಿದ್ದು ಸಹಿತ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದರ ಜೊತೆಗೆ ಸಮಾಜದ ಗಣ್ಯರಾದ ತಮ್ಮಣ್ಣ ಬಸಪ್ಪ ಡಬಾಜ್, ಬೀರಪ್ಪ ಸಿದ್ದಪ್ಪ ಡಬಾಜ್, ಪರ್ಸಪ್ಪ ಸಿದ್ದಪ್ಪ ಡಬಾಜ್, ಡಬಾಜ್ ಬಂಧುಗಳು, ಪಾಮಲದಿನ್ನಿ ತೋಟ ರಾಯಣ್ಣನ ಅನೇಕ ಅಸಂಖ್ಯಾತ ಅಭಿಮಾನಿ ಬಳಗ ಇವತ್ತು ಎಲ್ಲರೂ ತನುಮನ ಧನದಿಂದ ಏಕಚಿತ್ತದಿಂದ ಶಾಂತತೆಯಿಂದ ಸಾಮಾಜಿಕ ಅಂತರ ಕಾಪಾಡಿಕೊಂಡು ಎಷ್ಟೊಂದು ಚೆನ್ನಾಗಿ ಈ ಕಾರ್ಯಕ್ರಮ ರೂಪಣೆ ಮಾಡಿದ್ದು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಸುದ್ದಿ ಎಲ್ಲರಿಗೂ ಲೈಕ್ ಆಗುವಂತೆ, ಎಲ್ಲರಿಗೂ ಇವು ತಿಳಿಯುವಂತೆ, ಇಂಥ ಬಾಲಕನ ಪ್ರತಿಭೆ ನೋಡಲಿಕ್ಕೆ ಎಲ್ಲರೂ ಅವನನ್ನು ಬಂದು ಅಭಿನಂದನೆ ಸಲ್ಲಿಸುಗೋಸ್ಕರ ಆ ಬಾಲಕನ ಹತ್ತಿರ ಹೋಗಲಿಕ್ಕೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ದಿಂದ ಇದೊಂದು ಇವತ್ತು ಮಹತ್ವವಾದ ಸುದ್ದಿ. ಇಂಥ ಪ್ರತಿಭೆಗಳು ನಿಮ್ಮಲ್ಲಿಯೂ ಇದ್ರೆ ನಮಗೆ ತಿಳಿಸಿ, ನಾವೇ ಬಂದು ಅಲ್ಲಿ ಚಿತ್ರೀಕರಣ ಮಾಡ್ತೀವಿ, ಅವರ ಸಂದರ್ಶನ ತೆಗೆದುಕೊಳ್ತೀವಿ. ನಮ್ಮ ಚಾನಲ್ ಇದಕ್ಕೆ ಪ್ರಮುಖ ಪ್ರಾಮುಖ್ಯತೆ ನೀಡುತ್ತದೆ ವೀಕ್ಷಕರೇ. ನಮಸ್ಕಾರ.
Presenting you Presenting you D J D J R J R J Umrani Umrani.
ವೀರನಿವನು ಶೂರನಿವನು ಧೀರನಿವನು ನಮ್ಮ ರಾಯನ ಕಿತ್ತೂರ ನಾಡಿನ ಬಂಟಾನಿವನು. ಹಾಲು ಮತದ ಹುಲಿಯವನು ಕಿತ್ತೂರಿನ ಕಲಿಯವನು ಭರಮಣ್ಣ ಕೆಂಚಮ್ಮನ ಪುತ್ರನಿವನು. ಹಾಲು ಮತದಲ್ಲಿ ಜನಸಿ ಬಂದ ಕರುನಾಡಿಗೆ ಕೀರುತಿ ತಂದ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದನು. ಕೆಚ್ಚದೆಯಲಿ ನಿಂತು ಹೋರಾಡಿದನು. ಹೇ ರಾಯ ನಮರಾಯ ಸಂಗೊಳ್ಳಿ ರಾಯ, ವೈರಿಗಳ ಸೆದೆ ಬಡೆಯೋ ವಜ್ರಕಾಯ. ವೀರನಿವನು ಶೂರನಿವನು ಧೀರನಿವನು ನಮ್ಮ ರಾಯನು ಕಿತ್ತೂರ ನಾಡಿನ ಬಂಟಾನಿವನು.
Presenting you, presenting you, D J, D J, R J, R J, Umrani, Umrani, Umrani.
ಕರುನಾಡಿಗೆ ನೀ ಕೊಡುಗೆ ನೀನು, ನಂಬಿ ಬಂದವರಿಗೆ ಮಹಾಪ್ರಾಣನು. ನಿನ್ನ ಬೆನ್ನ ಹಿಂದೆ ಜನಸಾಗರ, ನೀನಿದ್ದ ಜಗವೆಲ್ಲ ಅಜರಾಮರ. ಯುದ್ಧಕ್ಕೆ ನಿಂತರೆ ನಿನಗ್ಯಾರು ಸಾಟಿ ಇಲ್ಲ, ಜಗ್ಗದೆ ಬಗ್ಗದೆ ಮುನ್ನುಗ್ಗಿ ಬಂದೆಯಲ್ಲ. ಹಿಡಿಯು ನೀನಾಗದೆ ಶೌರ್ಯದಿಂದ ಬಂದೆ, ಮೋಸದ ಜಾಲಕ್ಕೆ ನಾಂದಿಯ ಹಾಡಿದೆ. ಹೇ ರಾಯ ನಮರಾಯ ಸಂಗೊಳ್ಳಿ ರಾಯ, ವೈರಿಗಳ ಸೆದೆ ಬಡೆಯೋ ವಜ್ರಕಾಯ. ವೀರನಿವನು ಶೂರನಿವನು ಧೀರನಿವನು ನಮ್ಮ ರಾಯನು ಕಿತ್ತೂರ ನಾಡಿನ ಬಂಟಾನಿವನು.
Presenting you, presenting you, D J, D J, R J, R J, Umrani, Umrani.
ರಾಯನಿದ್ದ ಕಡೆಯಲ್ಲಿ ಸೋಲಿಲ್ಲವೋ, ಅವ ನಡೆದ ದಾರಿಯಲ್ಲಿ ಜಯಶಾಲಿಯೋ. ದೌರ್ಜನ್ಯಕ್ಕೆ ರಾಯ ಹೆದರಲಿಲ್ಲ, ಬ್ರಿಟಿಷರ ನೆಕ್ಕಿ ಬಗ್ಗಲಿಲ್ಲ. ತಾಯಿಗೆ ನೀಡಿದ ಭಾಷೆಯಂತೆ ನೀನು ಮರೆಯದೆ ಗೆದ್ದೆನೆ ಕಿತ್ತೂರ ನಾಡನ್ನು. ಎಲ್ಲರ ಮನಗಳಲ್ಲಿ ಅಜರಾಮರನು, ಮರೆಯದೆ ಮಾಣಿಕ್ಯನು ನಮ್ಮ ರಾಯನು. ಹೇ ಆಪತ್ತಿಗೆ ನೆಂಟಾನಿವನು, ಚೆನ್ನಮ್ಮನ ಬಂಟಾನಿವನು, ವೀರನಿವನು ಶೂರನಿವನು ಧೀರನಿವನು ನಮ್ಮ ರಾಯನ ಕಿತ್ತೂರ ನಾಡಿನ ಬಂಟಾನಿವನು. ಹಾಲು ಮತದ ಹುಲಿಯವನು, ಕಿತ್ತೂರಿನ ಕಲಿಯವನು, ಪರಮಣ್ಣ ಕೆಂಚಮ್ಮನ ಪುತ್ರನಿವನು. ಹಾಲು ಮತದಲ್ಲಿ ಜನಸಿ ಬಂದ, ಕರುನಾಡಿಗೆ ಕೀರುತಿ ತಂದ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದನು, ಕೆಚ್ಚದೆಯಲ್ಲಿ ನಿಂತು ಹೋರಾಡಿದನು. ಹೇ ರಾಯ ನಮರಾಯ ಸಂಗೊಳ್ಳಿ ರಾಯ, ವೈರಿಗಳ ಶದೆ ಪಡೆಯೋ ವಜ್ರಕಾಯ, ವೀರನಿವನು ಶೂರನಿವನು ಧೀರನಿವನು ನಮ್ಮ ರಾಯನ ಕಿತ್ತೂರ ನಾಡಿನ ಬಂಟಾನಿವನು.